ಹಂತದಲ್ಲಿರುವಾಗ ಸಾಧಾರಣವಾಗಿ ರಾಜಕಾರಣದ ಆ ದಿಕ್ಕಿನಿಂದ ಮಾತಾಡುವಂಥದ್ದು ಮಾತಾಡಲಿ, ಯಾರ ಬಾಯನ್ನು ಕಟ್ಟಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಆದರೆ ತನಿಖೆಯ ಬಗ್ಗೆ, ತನಿಖೆಯ ಮೇಲೆ ಪರಿಣಾಮ ಬೀರುವಂಥ ಹೇಳಿಕೆಗಳನ್ನು ಕೊಡುವಂಥದ್ದು ಅದು ಯಾವತ್ತೂ ಸರಿಯಲ್ಲ. ನಾನು ದೇವೇಗೌಡರನ್ನು ಮೆಚ್ಚುತ್ತೇನೆ. ಮೊನ್ನೆ ಮೇಲೆ ದೇವೇಗೌಡರು ಒಂದೇ ಒಂದು ಮಾತಾಡಿಲ್ಲ. ಯಾಕೆ ಅಂತ ಹೇಳಿದರೆ ತನಿಖೆಯ ಹಂತದಲ್ಲಿ ಮೊನ್ನೆ ಹೇಳಿದರು, ಹೌದು ತನಿಖೆ ಏನುಂಟ, ಅವನು ತಪ್ಪು ಮಾಡಿದರೆ ಅವನಿಗೆ ಶಿಕ್ಷೆ ಆಗಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿ. ಈ ರೀತಿಯ ರಾಜನೀತಿ ಇರಬೇಕು.
ಅಲ್ಲ ಸರ್, ಪ್ರಜ್ವಲ್
ತನಿಖಾ ಹಂತದಲ್ಲಿರುವಾಗ ತನಿಖಾಧಿಕಾರಿಗಳು ಅಥವಾ ಪೊಲೀಸ್ ಇಲಾಖೆಗಳು ಇದನ್ನು ಕೇಳಿದರೆ ಅದನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ತಯಾರಿದೆ. ನಾನು ಮೊನ್ನೆ DG ಅವರನ್ನು ಭೇಟಿ ಮಾಡಿದ್ದೆ 3 ದಿವಸದ ಹಿಂದೆ. ಅವರಲ್ಲಿ ಕೂಡ ಇದೇ ಮಾತನ್ನು ಹೇಳಿದ್ದೇನೆ. ನಿಮ್ಮ ಇಲಾಖೆ ಇವತ್ತು ಅಥವಾ SIT ಒಂದು ಪ್ರತ್ಯೇಕ ಆ್ಯಂಟಿಟಿ, ಒಂದು ಅಟೋನಮಸ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅದು. ಆದ ಕಾರಣ ಆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಏನೆಲ್ಲ ಮಾಡ್ತಾರ ಅದನ್ನು ಚಾಚು ತಪ್ಪದೆ ಅದಕ್ಕೆ ಸಹಕಾರ ಕೊಡುವಂಥದ್ದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಸಿದ್ಧವಾಗಿದೆ, ಬದ್ಧವಾಗಿದೆ.
ಅಲ್ಲ ಸರ್, ಪೆನ್ ಡ್ರೈವ್ ವಿಚಾರ ಸಂಬಂಧಪಟ್ಟ
ಯಾವುದೇ ಕೇಂದ್ರ ಸರ್ಕಾರ ಇದರಲ್ಲಿ ಇಂಟರ್ಫಿಯರ್ ಆಗಲಿಕ್ಕೆ ಆಗುವುದಿಲ್ಲ. ಆದರೆ ಕೇಂದ್ರ ಸರ್ಕಾರದ ಸಹಕಾರಗಳು ಬೇಕು. ಯಾಕೆಂತ ಹೇಳಿದರೆ ಅವರು ವಿದೇಶಕ್ಕೆ ಹೋದ ಕಾರಣ ಅವರನ್ನು ವಿದೇಶದಿಂದ ಕರೆ ತರುವಂಥ ಸಂದರ್ಭಗಳಿಗೆ ಏನೆಲ್ಲ, ಅದು ರೆಡ್ ಕಾರ್ನರ್ ಇರ್ಬೋದು, ಬ್ಲೂ ಕಾರ್ನರ್ ಇರ್ಬೋದು, ಬ್ಲ್ಯಾಕ್ ಕಾರ್ನರ್ ಇರ್ಬೋದು, ಇದನ್ನೆಲ್ಲ ಮಾಡುವಂಥದ್ದು ಮಾತ್ರ ಕೇಂದ್ರ ಜವಾಬ್ದಾರಿ ಹೊರತು ಈ ಕೆಲಸ ರಾಜ್ಯದಿಂದ ಏನು ಹೇಳ್ತಾರ ಅದಕ್ಕೆ ಪೂರ್ತಿ ಸಹಕಾರ ಕೊಡುವಂಥದ್ದಕ್ಕೆ ಕೇಂದ್ರ ಸರ್ಕಾರ ಬದ್ಧ ಆಗಿದೆ. ಅದನ್ನು ಮಾಡ್ತೀವಿ
ಕೋಆರ್ಡಿನೇಷನ್ ಇಲ್ಲವಲ್ಲ ಸರ್?
ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನು ಕ್ಯಾನ್ಸಲ್ ಮಾಡಿ.
ಪಾಸ್ಪೋರ್ಟ್ ರದ್ದು.
ಸರ್.